ಯಾರ ಬಾಯಿಗೆ ಬೀಗ ಹಾಕ್ಲಿ ಕೂಡ ಕರ್ನಾಟಕದಲ್ಲಿರುವಂತಹ ಬಿಜೆಪಿಯ ನಾಯಕರುಗಳು ಇನ್ಕ್ಲೂಡಿಂಗ್ ನಾನು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ನಾನು ಇದನ್ನು ಓಪನ್ ಆಗಿ ಹೇಳಿದ್ದೀನಿ ಇದು ಇವರ ಬಾಯಿಗೆ ಬೀಗ ಹಾಕಬೇಕಾದ್ರೆ ಕೇಂದ್ರದವರಿಷ್ಠರಿಂದ ಮಾತ್ರ ಸಾಧ್ಯ ಅದಕ್ಕಾಗಿ ಕೇಂದ್ರದವರಿಗೆ ನಾವು ಏನಪ್ಪ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂತ ಅವರ ಮೇಲೆ ಮುಗಿ ಬೀಳುದು ಅದಕ್ಕಾಗಿ ಇಲ್ಲ ನಾನು ಆ ಸ್ಥಾನ ಎಲ್ಲ ನೋಡಿದವ ನಾನು ರಾಜ್ಯಾಧ್ಯಕ್ಷಾಗಿ ನಾಲ್ಕೂವರೆ ವರ್ಷ ರಾಜ್ಯದಲ್ಲಿ ಇದು ಅಧ್ಯಕ್ಷ ಆಗಿದ್ದೆ ನನ್ನ ಕಾಲಘಟ್ಟದಲ್ಲೇ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬಂದದ್ದು ನಾನು ಇದನ್ನೆಲ್ಲ ಟಮ್ ಟಮ್ ಮಾಡಿಕೊಂಡು ಎಲ್ಲಿ ಹೋಗಲಿಲ್ಲ ಅಷ್ಟೇ ನಾನು ಇವತ್ತು ಒಂದೊಬ್ಬ ಸಂತೃಪ್ತ ರಾಜಕಾರಣಿ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ವಿಚಾರಗಳಲ್ಲಿ ನನ್ನಿಂದ ಏನು ಕೊಡೋಕೆ ಕೊಡ್ಬೋದಾ ಅದನ್ನು ನಾನು ಕೊಡ್ತೇನೆ ನಾನು ಯಾವುದೇ ಸ್ಥಾನದ ಅಲ್ಲ ಯಾರು ಪ್ರಪೋಸ್ ಮಾಡಿದ್ರು ಕೂಡ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಹೇಳುವಂತದ್ದು ನಾನು ಯಾರ ಬಾಯಿಗೆ ಬೀಗ ಹಾಕ್ಲಿಕ್ಕೆ ಕೂಡ ಕರ್ನಾಟಕದಲ್ಲಿರುವಂತ ಬಿಜೆಪಿಯ ನಾಯಕರುಗಳು ಇನ್ಕ್ಲೂಡಿಂಗ್ ನಾನು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ನಾನು ಇದನ್ನು ಓಪನ್ ಆಗಿ ಹೇಳಿದ್ದೀನಿ ಇದು ಇವರ ಬಾಯಿಗೆ ಬೀಗ ಹಾಕ್ಬೇಕಾದ್ರೆ ಕೇಂದ್ರದವರಿಷ್ಠರಿಂದ ಮಾತ್ರ ಸಾಧ್ಯ ಅದಕ್ಕಾಗಿ ಕೇಂದ್ರದವರಿಗೆ ನಾವು ಏನಪ್ಪಾ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂತ ಅವರ ಮೇಲೆ ಮುಗಿ ಬೀಳೋದು ಅದಕ್ಕಾಗಿ ಇಲ್ಲ ನಾನು ಆ ಸ್ಥಾನ ಎಲ್ಲ ನೋಡಿದವ ನಾನು ರಾಜ್ಯಾಧ್ಯಕ್ಷಾಗಿ ನಾಲ್ಕೂವರೆ ವರ್ಷ ರಾಜ್ಯದಲ್ಲಿ ಇದ ಅಧ್ಯಕ್ಷ ಆಗಿದ್ದೆ ನನ್ನ ಕಾಲಘಟ್ಟದಲ್ಲೇ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬಂದದ್ದು ನಾನು ಇದನ್ನೆಲ್ಲ ಟಮ್ ಟಮ್ ಮಾಡಿಕೊಂಡು ಇಲ್ಲಿ ಹೋಗಲಿಲ್ಲ ಅಷ್ಟೇ ನಾನು ಇವತ್ತು ಒಂದೊಬ್ಬ ಸಂತೃಪ್ತ ರಾಜಕಾರಣಿ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಆ ವಿಚಾರಗಳಲ್ಲಿ ನನ್ನಿಂದ ಏನು ಕೊಡೋಕೆ ಕೊಡಬಹುದಾ ಅದನ್ನ ನಾನು ಕೊಡ್ತೇನೆ ನಾನು ಯಾವುದೇ ಸ್ಥಾನದ ಅಲ್ಲ ಯಾರು ಪ್ರಪೋಸ್ ಮಾಡಿದ್ರು ಕೂಡ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಹೇಳುವಂಥದ್ದಲ್ಲಿ ನಾನು